ಮೇಡಮ್, ಜಸ್ಟ್ ಅವರು ಉತ್ತರ ಕೊಡಬೇಕಾ, ಅದರ್ವೈಸ್ ಏನಾದರೂ ಬಂದು ಇಲ್ಲಿ ಅವರು ನಿಮ್ಮ ಹತ್ರ ಮಾತಾಡಬೇಕಾ, ಹೇಗೆ ಏನು ಅಂತ, ಯಾವ ರೀತಿ ಕ್ರಮ ಅಂತ ಇದು? ಜೊತೆಗೆ ಗೌಡತಿಯರ ಸೇನೆ ಅವತ್ತು ಏನು ಹೇಳ್ತಿದ್ರು ಅಂತಂದರೆ ಅವರು ಕ್ಷಮೆ ಕೇಳಬೇಕು, ಇನ್ನು ಮುಂದೆ ಮಹಿಳೆಯರ ಬಗ್ಗೆ ಈ ರೀತಿ ಎಲ್ಲ ಮಾತನಾಡಬಾರ್ದು ಅಂತ ಹೇಳ್ತಿದ್ರು. ಸೊ ಆ ರೀತಿ ಏನಾದರೂ ಆಗುತ್ತಾ ಅಂತ?
ಅಲ್ಲ, ಈಗ ನಮಗೆ ಒಂದು ನಿರ್ದಿಷ್ಟ ಕಾನೂನು ಅದೆಲ್ಲ ಇರುತ್ತೆ. ಈಗ ನಾವು ಮೊದಲು ಎಕ್ಸ್ಪ್ಲನೇಷನ್ ಕೇಳಬೇಕು. ಅದ್ರ ಪ್ರಕಾರ ನಾವು ಅವರಿಗೆ ಈಗ ಲೆಟರ್ ನೋಟಿಸ್ ಇಶ್ಯೂ ಮಾಡಿದ್ದೀವಿ. ಈಗ ತೊಗೊಂಡೋಗಿದ್ದಾರೆ. ಅವ್ರಿಗೆ ಏಳು ದಿನಗಳ ಕಾಲಾಂತರ, I mean ಕಾಲ ಸಮಯ ಕೊಟ್ಟಿದೆ. ಸೊ ಈಗ ಎರಡು ದಿನ ಆಗಿದೆ, ಇನ್ನು ಐದು ದಿವಸ ಕಾಲಾವಕಾಶ ಇದೆ. ಅದಾದಮೇಲೆ ಕಾನೂನು ಪ್ರಕಾರ ಏನಿದೆ ಆ ಥರ ನಾವು ಕ್ರಮ ತಗೊಂಡೇ ತಗೊಳ್ತೀವಿ.
ನೋಟಿಸಲ್ಲಿ ಏನಿದೆ ಅಂತ ಮ್ಯಾಮ್?
ಈ ಥರ ಗೌಡತಿ ಸೇನೆ ಅನ್ನೋರು ಬಂದು ಈ ಥರ ದೂರು ದಾಖಲು ಮಾಡಿದ್ದಾರೆ. ಸಾರ್ವಜನಿಕ ಸಭೆಯಲ್ಲಿ ಒಬ್ಳು ಬರ್ತಾಳೆ, ಒಬ್ಳು ಹೋಗ್ತಾಳೆ, ನಿನ್ನ ಅಜ್ಜಿನ ಬಡಿಯ ಅಂತ ಪದ ಉಪಯೋಗ ಮಾಡಿದ್ದಾರೆ Darshan ಅವರು ಅಂತ ಹೇಳಿ ಅವರು Complaint ದಾಖಲು ಮಾಡಿದ್ದಾರೆ. ಇವಾಗ ನಾನು ಅದ್ರ ಬಗ್ಗೆ ನಮ್ಮ ಆಫೀಸರ್ಸ್ ಹತ್ರ ಎಲ್ಲ ಮಾತಾಡಿದೆ. ಮೇಡಮ್, ನಾವು ನೋಟಿಸ್
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
Serve ಮಾಡಿದ್ದೀವಿ, ತೊಗೊಂಡೋಗಿದ್ದಾರೆ. ಮನೆಗೆ ಹೋಗಿದ್ವಿ, ಅವ್ರು ಇಲ್ಲದೆ ಇರೋದ್ರಿಂದ ಯಾರೂ ತೊಗೊಂಡಿರಲಿಲ್ಲ. ಮತ್ತು ಅವರ ಪಿ ಎ ಬಂದ್ಬಿಟ್ಟು ಆಥರೈಸ್ಡ್ ಸೈನ್ ಮಾಡಿ ತೊಗೊಂಡೋಗಿದ್ದಾರೆ. ಐದು ದಿನಗಳ ಸಮಯ ಕೇಳಿದೆ, ಅಂದರೆ ಏಳು ದಿನ ಟೈಮ್ ಕಾಲಾವಕಾಶ ಇದೆ ಅದರಲ್ಲಿ. ಈಗ ಆಲ್ರೆಡಿ ಎರಡು ದಿನ ಆಗಿದೆ, ಐದು ದಿನಗಳ ಕಾಲಾವಕಾಶ ಇದೆ. ಅದಾದಮೇಲೆ ಕಾನೂನು ಪ್ರಕಾರ ಏನು ಕ್ರಮ ಜರುಗಿಸ್ಬೇಕು ಅದನ್ನು ಖಂಡಿತವಾಗಿ ಕಾನೂನು ಮುಂದೆ ಎಂಥವರೇ ಆಗಿರಲಿ ತಲೆ ಬಗ್ಗಿಸ್ಲೇಬೇಕು. ತಪ್ಪು ತಪ್ಪೆ ಅಲ್ವಾ? ಹೆಣ್ಣು ಹೆಣ್ಣೆ. ಏನು ಕಾನೂನು ವ್ಯವಸ್ಥೆಯಲ್ಲಿ ಸಾರ್ವಜನಿಕವಾಗಿ ಯಾವುದೇ ಹೆಣ್ಣು ಮಗಳಿಗೆ ಭಾಳಷ್ಟು ಕಾನೂನುಗಳು ಭಾಳ ಕಠಿಣವಾಗಿದ್ದಾವೆ ಇವಾಗ. ಒಂದು ಹೆಣ್ಣನ್ನು ಹಿಂಗೆ ಗುರಾಯಿಸೋದು ತಪ್ಪು. ಅಂಥದ್ರಲ್ಲಿ ಸಾರ್ವಜನಿಕವಾಗಿ ಅವಳು ಇವಳು ಮತ್ತು ಹವ್ಯಾಚ ಶಬ್ದಗಳನ್ನು ಉಪಯೋಗ ಮಾಡಬಾರ್ದು. ಸೊ ವೇಟ್ ಮಾಡಿ ನೋಡೋಣ. ಈಗ ಐದು ದಿನಗಳ ನಂತರ ಎಲ್ಲ ಕೂತ್ಕೊಂಡು ತಪ್ಪು ತಪ್ಪಿದ್ರೆ ಖಂಡಿತ ತಪ್ಪು, ಅದಕ್ಕೆ ಶಿಕ್ಷೆ ಆಗ್ ಆಗಲೇಬೇಕು. ಅದನ್ನು ಯಾರೂ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ.